ಸ್ನೇಹಿತರೆ, ನಿನ್ನೆ NWKRTC ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಜು ಕಾಗೆಯವರು NWKRTC ನೌಕರರ ಕಣ್ಣಿನ ತಪಾಸಣಾ ಶಿಬಿರದಲ್ಲಿ ನೌಕರರ ಪರಿಶ್ರಮದ ಬಗ್ಗೆ ಕಳಕಳಿಯ ಮಾತುಗಳನ್ನು ಆಡಿದರು. ಇವತ್ತಿನ ಕಾಲೇಜು ಪ್ರೊಫೆಸರ್ಗಳು ಸುಮಾರು 2-3 ಪೀರಿಯಡ್ ಕಲಿಸಿ 2ರಿಂದ 3 ಲಕ್ಷ ರೂಪಾಯಿ ವೇತನ ಪಡೆಯುತ್ತಾರೆ. ಆದರೆ ನಮ್ಮ ನೌಕರರು 30,000ರಿಂದ 40,000 ವೇತನ ಪಡೆಯುತ್ತಾರೆ. ಏಕೆ ಇವರಿಗೆ ಏಕೆ ತಾರತಮ್ಯ ಅಂತ ಕೇಳಿದರು. ಈಗ ಅಪಘಾತಗೊಂಡ ನೌಕರನಿಗೆ 50 ಲಕ್ಷದಿಂದ 1 ಕೋಟಿ ನೀಡುತ್ತಿರುವುದು ಸಂತೋಷದ ವಿಷಯ ಅಂತ ಹೇಳಿದರು. ನಮ್ಮ ನೌಕರರು ಅವರ ಮಕ್ಕಳ ಶಿಕ್ಷಣ, ಮನೆ ಬಾಡಿಗೆ, ಇತರ ಉಪಜೀವನಗಳಿಗೆ ಕಷ್ಟ ಜೀವನ ನಡೆಯುತ್ತಿದ್ದಾರೆ. ಕಡಿಮೆ ಪಿಂಚಣಿ ಅವರಿಗೆ ಅವರ ಜೀವನವನ್ನು ಸಂರಕ್ಷಿಸಲು ಆಗ್ತಾ ಇಲ್ಲ ಅಂತ ಖೇದವ ಮಾತು ವ್ಯಕ್ತಪಡಿಸಿದರು. ನಮ್ಮ ನೌಕರರು 8ರಿಂದ 10 ತಾಸು ಶ್ರಮವಹಿಸಿ ಕೆಲಸ ಮಾಡ್ತಾನೆ, ಈತನಿಗೆ ಏಕೆ ಕಡಿಮೆ ವೇತನ? ಎಲ್ಲ ಸರ್ಕಾರಗಳು ಈ ವಿಷಯದ ಬಗ್ಗೆ ವಿಚಾರ ಮಾಡಿ ಸಾರಿಗೆ ನೌಕರರನ್ನು ಸಮಾನ ವೇತನ ರಂತೆ ಎಲ್ಲರಿಗೂ ವೇತನ ಕೊಡಿಸುವ ಜವಾಬ್ದಾರಿ ತಗೊಳ್ಳಬೇಕು ಅಂತ ಹೇಳಿದರು. ಮತ್ತೆ ಸಾರಿಗೆ ನೌಕರರ ವೇತನ ಮತ್ತು ಅವರ ಉಪಜೀವನ ಅವರ ಬಗ್ಗೆ ವಿಚಾರ ಮಾಡುವುದು ನಮ್ಮ ಸರ್ಕಾರದ ಕರ್ತವ್ಯವಾಗಿದೆ. ಮತ್ತು NWKRTC ನೌಕರರ ಕಷ್ಟ ದುಃಖಗಳು ಅವನ್ನು ನಿವಾರಿಸುವ ಜವಾಬ್ದಾರಿ ನನ್ನದಾಗಿದೆ ಮತ್ತು ನನ್ನ ಕರ್ತವ್ಯವಾಗಿದೆ ಅಂತ ಹೇಳಿದರು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮಾನ್ಯ ಶ್ರೀ ರಾಜು ಕಾಗೆಯವರು ಒಂದು ಟ್ರೈನಿನ ಅನುಭವ ಮಾತನಾಡಿದರು. ಅವರಿಗೆ ಒಂದು ದಿನ ಕಣ್ಣಿನ ಆಪರೇಷನ್ ಮಾಡಿಸಿಕೊಂಡು ಟ್ರೈನ್ನಲ್ಲಿ ಅವರ ಪತ್ನಿಯವರು ಮತ್ತು ಇವರು ಪ್ರಯಾಣ ಮಾಡ್ತಿದ್ರಂತೆ. ಆವಾಗ ಅವರ ಪತ್ನಿಯವರು ಇವರಿಗೆ ಪದೇ ಪದೇ ನೀವು ಎಲ್ಲಿ ಅಡ್ಡಾಡಬೇಡ್ರಿ ಅಂತ ಹೇಳ್ತಿರಂತೆ. ಯಾಕೆ ಯಾಕೆ ಅಂತ ಹೇಳ್ತಿರಂತೆ. ಆಗ ಇವರು ರಾಜು ಕಾಗೆಯವರು ತಮ್ಮ ಪತ್ನಿಗೆ ಒಂದು ಜಬರ್ದಸ್ತವಾಗಿ ಕೇಳಿದಾಗ ಅವರು ಹೇಳಿದ್ರಂತೆ, ನೀವು ಕಣ್ಣಿಗೆ ಕರೆ ಗಾಗಲ್ ಹಾಕ್ಕೊಂಡ್ರಿ, ಯಾರ ನಿಮಗೆ ಭಿಕ್ಷುಕ ಅಂತ ತಿಳಿದು ರೊಕ್ಕ ಹಾಕ್ಯಾರ ಅಂತ ಹೇಳಿದಂತೆ. ಹಿಂಗೆ ರಾಜು ಕಾಗೆಯವರು ನಮ್ಮ ಸಭಿಕರನ್ನ ನಗೆಹನೆಯಲ್ಲಿ ತೇಲಿಸೇ ಬಿಟ್ಟರು. ಸ್ನೇಹಿತರೆ, ಕೇಂದ್ರ ಸರ್ಕಾರ ಆರೋಗ್ಯ ಯೋಜನೆಯಲ್ಲಿ BPL card ಇದ್ದವರಿಗೆ ಮಾತ್ರ 5 ಲಕ್ಷ ನೀಡುತ್ತಿದ್ದು, ಆದರೆ ನಮ್ಮ ಸಾರಿಗೆ ನೌಕರರಿಗೆ ಈ ಸೌಲಭ್ಯ ವಂಚಿತರಾಗಿರ್ತಾರೆ. ಆದ್ದರಿಂದ ಇವ್ರಿಗೂ ಈ ಸೌಲಭ್ಯ ಸಿಗುವಂತಾಗಬೇಕು. ಆ ದಿಶೆಯಲ್ಲಿ ನಾವು ಮೆಂಟ್ಯಾಲಿಟಿ ಬದಲಾವಣೆ ಮಾಡಿಕೊಂಡು ಸಮಾನತೆ ದಾರಿಯಲ್ಲಿ ತರಲು ಎಲ್ಲರೂ ಪ್ರಯತ್ನಿಸಬೇಕೆಂದು ಶ್ರೀ ರಾಜು ಕಾಗೆಯವರು ಒತ್ತಿ ಒತ್ತಿ ಹೇಳಿದರು. ಮತ್ತು ಚಾಲಕ ನಿರ್ವಾಹಕರ ತಪ್ಪುಗಳು ಇರದೇ ಸಂದರ್ಭದಲ್ಲಿ ಅವರನ್ನು ಶಿಕ್ಷೆ ಕೊಡುವ ಪ್ರಸಂಗಗಳು ಕಂಡುಬಂದಿವೆ. ಅಂಥವರನ್ನು ಕಂಡು ಹಿಡಿದ ಶಿಕ್ಷೆಯಿಂದ ಮುಕ್ತಗೊಳಿಸಲು ಈ ಸಭೆಯಲ್ಲಿ ಕೇಳಿಕೊಂಡರು. ನಿರಪರಾಧಿಗಳನ್ನು ಶಿಕ್ಷೆಗೆ ಒಳಪಡಿಸುವುದು ಎಷ್ಟೊಂದು ಸರಿ ಅನ್ನುವಂಥ ಅವರ ಮಾತಾಗಿತ್ತು. ಸಾರಿಗೆ ನೌಕರರ ಏನು ದುರ್ದೈವಶಾತ್ ಮರಣ ಹೊಂದಿದರೆ ಅವರ ಕುಟುಂಬದವರಿಗೆ ಕೇವಲ 5 ಲಕ್ಷ ಕೊಟ್ಟರೆ ಅವರ ಜೀವನ, ಅವರ ಕುಟುಂಬ ಹೇಗೆ ಸಾಗಿಸಬೇಕು ಅನ್ನುವಂಥ ಖೇದವಾಗಿ ಮಾತನ್ನಾಡಿದರು. ಕೇವಲ ನಮ್ಮ ಸಂಸ್ಥೆಯ ಫೈನಾನ್ಸಿಯಲ್ ಬರ್ಡನ್ ಅಂತ ಹೇಳಿ ನೌಕರರ ಬಾಯನ್ನು ಮುಚ್ಚುವುದು ಎಷ್ಟು ಸರಿ ಅನ್ನುವಂಥ ಅವರ ಮಾತಿನಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಎಲ್ಲರೂ KSRTC, NWKRTC, KKRTC ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಹಾಗೂ ಸರ್ಕಾರದ ಸಾರಿಗೆ ಸಚಿವರು ಕೂಡ ಸಾರಿಗೆ ನೌಕರರ ವೇತನ ಹೆಚ್ಚಿಸುವ ಕುರಿತು ಮಾತನಾಡುವ ಸಂದರ್ಭಗಳು ಈಗ ಬಹಳಷ್ಟು ಬಂದಿವೆ. ಮತ್ತು ಅಧ್ಯಕ್ಷರು ಮತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ವೇತನ ಪರಿಷ್ಕರಣೆ ಕುರಿತು ಮಾತನಾಡುತ್ತಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಮಕರ ಸಂಕ್ರಾಂತಿಯ ನಂತರ ಮಾತುಕತೆಗೆ ಕರೆಯುವುದಾಗಿ ಹೇಳಿದ್ದಾರೆ. ಹಾಗಿದ್ದಲ್ಲಿ ನಮ್ಮ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆಯಿಂದ ಲಾಭಗಳು ಯಾವ ಆಗಬಹುದು ಅನ್ನುವಂಥ ಪ್ರಶ್ನೆ. ಆದರೆ ಈಗಾಗಲೇ ಒಕ್ಕೂಟ 25% ಡಿಮಾಂಡ್ ಇಟ್ಟಿದೆ ಮತ್ತು 31ರಷ್ಟು DA ಕೂಡ ಅದರ ಹಾಕಿಕೊಡಬೇಕನ್ನುವಂಥ ಅವರದ್ದು ಡಿಮಾಂಡ್. ನಂತರ 38 ತಿಂಗಳ ಬಾಕಿ ಒಂದು. ಹಾಗಿದ್ದಲ್ಲಿ ಒಟ್ಟು ಇವೆಲ್ಲಗಳನ್ನು ನೋಡಿದಾಗ ಮತ್ತು ಕೆಲವೊಂದು ಉಪ ಬೇಡಿಕೆಗಳಾದ ಬಾಟಾ ಆಗಲಿ, ರಿಫಾಸ್ಟ್ ಅಲೌನ್ಸ್ ಆಗಲಿ, ನೈಟ್ ಔಟ್ ಅಲೌನ್ಸ್ ಆಗಲಿ, ವಾಷಿಂಗ್ ಆಗಲಿ, ಇವುಗಳನ್ನು 2ರಿಂದ 3 ಪಟ್ಟು ಏರಿಸಲು ತಿಳಿಸಿದ್ದಾರೆ. ಹಾಗಿದ್ದಲ್ಲಿ ಚಾಲಕ ಮತ್ತು ನಿರ್ವಾಹಕ, ತಾಂತ್ರಿಕ, ಆಡಳಿತ ಸಿಬ್ಬಂದಿಗೆ ಸುಮಾರು 8,000ರಿಂದ 10,000ಕ್ಕೆ ವೇತನ ಪರಿಷ್ಕರಣೆ ಆಗಬಹುದು ಅನ್ನುವಂಥ ನನ್ನ ಲೆಕ್ಕಾಚಾರ. Thank you for watching my video.